ತಮಗೆಲ್ಲರಿಗೂ Katha Prapanchaಕ್ಕೆ ಸ್ವಾಗತ. ಒಂದು ಸುಂದರವಾದ ಉದ್ಯಾನವನ. ಆ ಉದ್ಯಾನವನದಲ್ಲಿ ಬಗೆ ಬಗೆಯ ಹೂ ಹಣ್ಣುಗಳು ಇದ್ದವು. ಹೂವಿನ ಮಕರಂದ ಹಾಗೂ ಹಣ್ಣನ್ನು ಸವಿಯುತ್ತಾ ವಿವಿಧ ಜಾತಿಯ ಹಕ್ಕಿಗಳು ಅದೇ ಉದ್ಯಾನವನದಲ್ಲಿ ವಾಸವಿದ್ದವು. ಅಮೋಘವಾಗಿ ನೃತ್ಯ ಮಾಡುವ ನವಿಲು, ಇಂಪಾಗಿ ಹಾಡುವ ಕೋಗಿಲೆ, ಚುಯ್ ಚುಯ್ ಎನ್ನುವ ಗುಬ್ಬಿ, ಟುವಿ ಟುವಿ ಎಂದು ಹಾಡುವ ದರ್ಜಿ ಹಕ್ಕಿ, ಸುಂದರವಾದ ನೀಲಕಂಠ, ಕಾ ಕಾ ಎನ್ನುವ ಕಾಗೆ, ಗುಟುರ್ ಗುಟುರ್ ಎನ್ನುವ ಪಾರಿವಾಳ, ಹೀಗೆ ಎಲ್ಲ ವಿಧದ ಹಕ್ಕಿಗಳು ಈ ಉದ್ಯಾನವನದಲ್ಲಿ ಒಗ್ಗಟ್ಟಿನಿಂದ ಬದುಕುತ್ತಿದ್ದವು. ಮುಂಜಾನೆಯಂತೂ ಉದ್ಯಾನವನದಲ್ಲಿ ಸಂಗೀತ ಕಚೇರಿಯೇ ನಡೆಯುತ್ತಿತ್ತು. ಹೀಗಿರಲು ಅದೊಂದು ದಿನ ಸೂರ್ಯನ ತಾಪ ತುಂಬ ಹೆಚ್ಚಾಗಿತ್ತು. ಸುಡು ಬಿಸಿಲಿಗೆ ಎಲ್ಲ ಹಕ್ಕಿಗಳೂ ಸುಸ್ತಾಗಿದ್ದವು. ಸೂರ್ಯನ ರಣಬಿಸಿಲಿಗೆ ರೆಕ್ಕೆ ಪುಕ್ಕಗಳೆಲ್ಲ ಸುಟ್ಟು ಹೋದಂತಾಗಿತ್ತು. ಹಕ್ಕಿಗಳೆಲ್ಲ ಮಳೆ ಸುರಿಸುವಂತೆ ಮಳೆದೇವರಾದ ವರುಣನಲ್ಲಿ ಕೇಳಿಕೊಂಡವು. ಹಕ್ಕಿಗಳ ಪ್ರಾರ್ಥನೆ ವರುಣನಿಗೆ ತಲುಪಿತೇನೋ ಎಂಬಂತೆ ಆಕಾಶವೆಲ್ಲ ಕಾರ್ಮೋಡದಿಂದ ತುಂಬಿಕೊಂಡಿತು. ಮಳೆ ಮೋಡವನ್ನು ಕಂಡ ಹಕ್ಕಿಗಳಿಗೆಲ್ಲ ಖುಷಿಯೋ ಖುಷಿ. ನೋಡ ನೋಡುತ್ತಿದ್ದಂತೆ ಧೋ ಎಂದು ಮಳೆ ಸುರಿಯಲು ಪ್ರಾರಂಭಿಸಿತು. ಮಳೆಯ ಹನಿಗಳು ರೆಕ್ಕೆಯ ಮೇಲೆ ಬೀಳುತ್ತಿದ್ದಂತೆ ಹಕ್ಕಿಗಳೆಲ್ಲ ಕುಣಿದಾಡಿದವು. ಅಮೋಘ ನವಿಲಂತೂ ತನ್ನ ಸುಂದರವಾದ ಗರಿಯನ್ನು ಬಿಚ್ಚಿ ನರ್ತಿಸಲು ಪ್ರಾರಂಭಿಸಿತು. ಉಳಿದ ಹಕ್ಕಿಗಳೆಲ್ಲ ನವಿಲಿನ ನೃತ್ಯವನ್ನು ನೋಡಿ ಆನಂದಪಟ್ಟವು. ಕೋಗಿಲೆಯಂತೂ ನವಿಲಿನ ನರ್ತನಕ್ಕೆ ತನ್ನ ಇಂಪಾದ ಕಂಠದಿಂದ ಹಾಡನ್ನು ಹಾಡಲು ಪ್ರಾರಂಭಿಸಿತು. ಅಷ್ಟು ಹೊತ್ತು ಖುಷಿಯಿಂದ ನರ್ತಿಸುತ್ತಿದ್ದ ನವಿಲಿಗೆ ಕೋಗಿಲೆಯಂತೆ ಇಂಪಾಗಿ ಹಾಡುವ ಆಸೆಯಾಯಿತು. ನರ್ತಿಸುವುದನ್ನು ಅರ್ಧಕ್ಕೆ ನಿಲ್ಲಿಸಿ ಕೊಕ್ಕು ತೆರೆದು ಜೋರಾಗಿ ಹಾಡಿತು. ಅದನ್ನು ಕೇಳುತ್ತಿದ್ದಂತೆ ಉಳಿದ ಹಕ್ಕಿಗಳೆಲ್ಲ, ಅಬ್ಬಬ್ಬಬ್ಬಾ, ಕರ್ಕಶ ಧ್ವನಿ, ಸುಮ್ಮನಿರೋ ನವಿಲ್ರಾಯ, ಕೋಗಿಲೆಯ ಹಾಡು ಕೇಳೋಣ ಎಂದು ಹೇಳಿ ಜೋರಾಗಿ ನಕ್ಕವು.
ಹಕ್ಕಿಗಳ ಅಪಹಾಸ್ಯದಿಂದ ಬೇಸರಗೊಂಡ ನವಿಲು ಪೇಚು ಮೋರೆ ಹಾಕಿಕೊಂಡು ಒಂದು ಮರದ ಬುಡದಲ್ಲಿ ಹೋಗಿ ಕುಳಿತುಕೊಂಡಿತು. ಇದನ್ನು ಗಮನಿಸಿದ ಕೋಗಿಲೆ ನವಿಲುರಾಯನ ಬಳಿ ಬಂದು,
ಗೆಳೆಯ, ಯಾಕೆ ಹೀಗೆ ಬೇಸರದಲ್ಲಿ ಇದ್ದೀಯಾ? ಬಾರೋ, ನರ್ತಿಸು
ಎಂದಿತು. ಹೊಟ್ಟೆಕಿಚ್ಚು ಹಾಗೂ ದುಃಖದಲ್ಲಿದ್ದ ನವಿಲುರಾಯ ಮುಖ ತಿರುಗಿಸಿ,
ನನಗೆ ನರ್ತಿಸಲು ಇಷ್ಟವಿಲ್ಲ. ನನಗೆ ನಿನ್ನಂತೆ ಇಂಪಾಗಿ ಹಾಡಬೇಕಷ್ಟೆ. ನನ್ನ ಸ್ವರ ಕೇಳಿದ್ಯಾ ನೀನು? ಎಷ್ಟೊಂದು ಕರ್ಕಶವಾಗಿದೆ. ದೇವರು ನಿನಗಷ್ಟೇ ಒಳ್ಳೆ ಸ್ವರ ನೀಡಿದ್ದಾನೆ. ನನ್ನನ್ನು ಕಂಡ್ರೆ ಅವನಿಗೆ ಅದೇನು ಕೋಪನೋ.
ಎಂದು ಹೇಳಿ ಅಳಲು ಪ್ರಾರಂಭಿಸಿತು. ನವಿಲಿನ ಪಕ್ಕ ಬಂದು ಕುಳಿತ ಕೋಗಿಲೆ ಸಮಾಧಾನದಿಂದ,
ಅಯ್ಯೋ ನವಿಲುರಾಯ, ಇದೆಂಥ ಮಾತು? ದೇವರು ನಿನಗೆ ಇಷ್ಟು ಚಂದದ ಬಣ್ಣ ಬಣ್ಣದ ಗರಿಗಳನ್ನು ನೀಡಿದ್ದಾನೆ. ಅಲ್ಲದೆ ನಿನಗೆ ನರ್ತಿಸುವ ಕಲೆಯನ್ನು ನೀಡಿದ್ದಾನೆ. ಇಷ್ಟೆಲ್ಲ ಇರುವಾಗ ನೀನು ನನ್ನನ್ನು ನೋಡಿ ಹೊಟ್ಟೆಕಿಚ್ಚು ಪಡುವುದು ಸರಿಯಲ್ಲ. ನಮ್ಮಲ್ಲಿರುವುದರ ಬಗ್ಗೆ ಹೆಮ್ಮೆ ಪಡಬೇಕೇ ಹೊರತು ಇತರರೊಂದಿಗೆ ನಮ್ಮನ್ನು ನಾವು ಹೋಲಿಸಿಕೊಂಡು ದುಃಖಿಸಬಾರದು. ಬಾ ಗೆಳೆಯ, ನಾನು ಹಾಡುತ್ತೇನೆ, ನೀನು ನರ್ತಿಸು, ಬಾರೋ
ಎಂದು ಓಲೈಸಿತು. ಇತರ ಹಕ್ಕಿಗಳು ನವಿಲಿನ ಬಳಿ ಬಂದು ಅಪಹಾಸ್ಯ ಮಾಡಿದ್ದಕ್ಕೆ ಕ್ಷಮೆ ಕೇಳಿದವು. ಕೋಗಿಲೆಯ ಮಾತುಗಳನ್ನು ಕೇಳಿದ ನವಿಲಿಗೆ ಹೊಟ್ಟೆಗಿಚ್ಚು ದುಃಖವೆಲ್ಲ ಹೋಗಿ ತನ್ನ ಗರಿಗಳ ಬಗ್ಗೆ ಹೆಮ್ಮೆ ಎನಿಸಿತು. ಮತ್ತೆ ಗರಿಗಳನ್ನು ಬಿಚ್ಚಿ ಕೋಗಿಲೆಯ ಹಾಡಿಗೆ ಕುಣಿಯಲಾರಂಭಿಸಿತು. ಇತರ ಹಕ್ಕಿಗಳೂ ನವಿಲನ್ನು ಸೇರಿಕೊಂಡವು. ಇತರರ ಬಳಿ ಇರುವಂಥದ್ದನ್ನು ಆಸೆಪಟ್ಟು ಹೊಟ್ಟೆಕಿಚ್ಚು ಪಡುತ್ತಾ ದುಃಖಿಸುವುದಕ್ಕಿಂತ ಪಾಲಿಗೆ ಬಂದದ್ದು ಪಂಚಾಮೃತ ಎಂಬುದನ್ನು ಅರಿತು ಬಾಳಿದರೆ ಬದುಕು ಬಂಗಾರವಾಗುವುದು. ಇಂತಹ ಇನ್ನೂ ಹತ್ತು ಹಲವು ಕಥೆಗಳನ್ನು ಕೇಳಲು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.